ನಮಸ್ಕಾರ ಎಲ್ಲರಿಗೂ, ನನ್ನ ವಿಡಿಯೋಕ್ಕೆ ಸ್ವಾಗತ. ಇವತ್ತಿನ ವಿಡಿಯೋ ಏನೆಂದರೆ ಮೆಣಸಿನ್ಕಾಯಿ ಬಜ್ಜಿ. ಇದು ನಮ್ಮ ಟೆರೇಸ್ ಗಾರ್ಡನ್ನಲ್ಲಿ ಬೆಳೆದಿರೋ ಮೆಣಸಿನ್ಕಾಯಿಯಿಂದ ಮಾಡೋದು ಹೇಗೆ ಅಂತ ನಾನು ಹೇಳ್ಕೊಡ್ತೀನಿ. ಇವಾಗ ಬೆ ಗಿಡ ತೋರಿಸ್ತೀನಿ ನೋಡಿ. ಈಗ ನೋಡಿ, ಇದು ನಾನು ಆಗಲೇ ವಿಡಿಯೋ ಮಾಡಿದ್ದೆ. ಅವಾಗೆಲ್ಲ ಇವು ಚಿಕ್ಕ ಚಿಕ್ಕ ಸೈಜ್ ಇದ್ವು, ಈಗಾಗಲೇ ದೊಡ್ಡದಾಗಿದೆ, ಎಲ್ಲ ದಪ್ಪನೂ ಆಗಿದೆ. ಅದಕ್ಕೆ ನಾನು ಹಾರ್ವೆಸ್ಟ್ ಮಾಡಿಬಿಟ್ಟು ಈ ಚಳಿಗಾಲಕ್ಕೆ ಮೆಣಸಿನ್ಕಾಯಿ ಬಜ್ಜಿ ಮಾಡೋದು ಹೇಗೆ ಅಂತ ನಾನು ಹೇಳ್ಕೊಡ್ತೀನಿ ನೋಡಿ. ಈಗ ಹಾರ್ವೆಸ್ಟ್ ಮಾಡೋಣ. ಹಾರ್ವೆಸ್ಟ್ ಮಾಡೋ ಥರ ಆಗಿದೆ ಇದೆ ನೋಡಿ. ಹಾರ್ವೆಸ್ಟ್ ಮಾಡಿಬಿಡೋಣ ಇವಾಗ ಎಲ್ಲನೂ. ಇದೊಂದೇ ಗಿಡದಲ್ಲಿ ನೆನ್ನೆ ನಮಗೆ ನಮ್ಮನೆಗೆ ಸಾಕು ಸಾಕಾಗುವಷ್ಟು ಮೆಣಸಿನ್ಕಾಯಿ ಬಜ್ಜಿ ಮಾಡೋದಕ್ಕೆ ಸಿಗುತ್ತೆ ಈ ಒಂದು ಗಿಡದಲ್ಲಿ.
ನೀವು ಸಹ ಟೆರೆಸ್ ಗಾರ್ಡನ್ನಲ್ಲಿ ಗಿಡಗಳನ್ನ ಬೆಳೆಸೋದು ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈಗ ನೋಡಿ, ಇಷ್ಟ ಆಗಿದೆ, ಸಾಕಲ್ಲ. ಒಬ್ಬೊಬ್ಬರು ಎರಡೆರಡು ಮೂರು ಮೂರು ತಿನ್ಬೋದು ಅಲ್ವಾ? ಒನ್ ಟೈಮ್ಗೆ ತಿನ್ಬೋದು ನೋಡಿ, ಅಷ್ಟಿದೆ. ಐದಾರು ಜನ, ಐದು ಎರಡು.
ಈಗ ಗಿಡದಿಂದ ಹಾರ್ವೆಸ್ಟ್ ಮಾಡಿದ್ದಾಯಿತು. ಇವಾಗ ಮೆಣಸಿನ್ಕಾಯಿ ಬಜ್ಜಿ ಮಾಡೋಕ್ಕೆ ಏನೇನು ಬೇಕು ಅಂತ ಹೇಳ್ತೀನಿ.
ಅಡುಗೆ ಅಡುಗೆ ಸೋಡಾ ಅರ್ಧ ಚಮಚ, ಓಂಕಾಳು ಒಂದು ಅರ್ಧ ಚಮಚ, ಖಾರದ ಪುಡಿ ಒಂದು ಅರ್ಧ ಚಮಚ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಕರಿಯಲು ಬೇಕಾಗಿರುವ ಸ್ವಲ್ಪ ಎಣ್ಣೆ, ಆಮೇಲೆ ಹಿಟ್ಟು ಕಲಸೋದಕ್ಕೆ ನೀರು, ಮತ್ತು ಗಿಡದಿಂದ ಕಿತ್ತಿರೋ ಮೆಣಸಿನ್ಕಾಯಿ ಸಾಕು. ಈಗ ಇದರಲ್ಲಿ ಎರಡು ಬಟ್ಲು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ.
ತಮ್ನೆಲಲ್ಲಿ ಹಚ್ಚಿ ಚಿತ್ರ ಇದೆ, ಅದೊಂದು ಹಿನ್ನೆಲೆ ಇದೆ. ನಮ್ಮ ಹೊಲದಲ್ಲಿ ನಮ್ಮ ಅಜ್ಜಿ ಇರುವಾಗ ಮೆಣಸಿನ್ಕಾಯಿ ಜಾಸ್ತಿ ಬೆಳೆದಿದ್ರು, ಹಾಗಾಗಿ.
ಈಗ ನಾನು ಹೇಳಿರೋ ಸಾಮಗ್ರಿಗಳನ್ನೆಲ್ಲ ಒಂದು ಬಟ್ಲಲ್ಲಿ ಹಾಕ್ಕೊಂಡು ಹಿಟ್ಟಿನ ಜೊತೆಗೆ ನೀರು, ಒಂದು ಕಾಫಿ ಕುಡಿಯೋ ಲೋಟದಲ್ಲಿ ಒಂದು ಲೋಟ ನೀರಾದರೆ ಸಾಕಾಗುತ್ತೆ. ಹಾಕ್ಬಿಟ್ಟು ಕಲಸೋಣ ನಾವು. ಕಲಸ್ಬಿಟ್ಟು ಒಂದು ಐದು ನಿಮಿಷ ಬಿಡಬೇಕು. ನೋಡಿ, ಎಲ್ಲ ಹಾಕ್ಕೊಳ್ತಾ ಇದ್ದೀನಿ ಒನ್ ಬೈ ಒನ್ನು. ಸೋಡಾ, ಓಂಕಾಳು, ಉಪ್ಪು, ಖಾರದ ಪುಡಿ ಎಲ್ಲ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು, ಒಂದೇ ಸತಿ ಜಾಸ್ತಿ ನೀರು ಹಾಕ್ಕೊಳ್ಬಾರ್ದು. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೋಬೇಕು. ಯಾಕಂದರೆ ಮೆಣಸಿನ್ಕಾಯಿ ಬಜ್ಜಿಗೆ ಜಾಸ್ತಿ ನೀರು ಥರ ಇರಬಾರ್ದು, ಚೆನ್ನಾಗಿರೋದಿಲ್ಲ. ನೋಡಿ, ಈ ಥರ ಹೀಗಿರಬೇಕು, ಇಷ್ಟು ಗಟ್ಟಿಯಾಗಿದ್ದರೆ ಸಾಕು. ಈಗ ನಾವು ನೋಡಿ, ಈಗ ನಾವು ಒಲೆ ಮೇಲೆ ಬಾಣಲಿ ಇಟ್ಬಿಟ್ಟು ಒಲೆ ಹಚ್ಚಿ
ಎಣ್ಣೆ ಹಾಕಿ, ನಾವು ಗೋಲ್ಡ್ ವಿನ್ನರ್ ಬಳಸ್ತೀವಿ, ಚೆನ್ನಾಗಿರುತ್ತೆ. ಹಾಕ್ಬಿಟ್ಟು ಅದು ಕಾಯಬೇಕು. ಒಂದು ಸ್ವಲ್ಪ ಹಿಟ್ಟು ಹಾಕಿದ್ರೆ ಹಿಟ್ಟು ಮೇಲೆ ಹಾಗೆ ಬರಬೇಕು, ಆ ರೀತಿ ಕಾಯಬೇಕು. ಕಾದ್ಮೇಲೆ ಮೆಣಸಿನ್ಕಾಯಿನ ಒಂದು ಸೈಡು ಹಿಟ್ಟು ಹಚ್ಚಬೇಕು, ಇನ್ನೊಂದು ಸೈಡು ಮೆಣಸಿನ್ಕಾಯಿ ಕಾಯಿ ಕಾಣಿಸ್ಬೇಕು. ಆ ರೀತಿ ನಾವು ಹಚ್ಬಿಟ್ಟು ಎಣ್ಣೆ ಒಳಗಡೆ ಬಿಡಬೇಕು. ನೋಡಿ, ಈ ಥರ
ಕಾಣಬೇಕು, ಒಂದು ಗೋಲ್ಡನ್ ಬ್ರೌನ್ ಆಗಬೇಕು, ಆಗ ಚೆನ್ನಾಗಿರುತ್ತೆ, ಬೆಂದಿರುತ್ತೆ. ಇಲ್ಲಿ ನೋಡಿ ನೋಡ್ಬೋದು, ನಾವು ಪಲಾವ್ ಮಾಡಿದ್ವಿ. ನಾವು ಆ ಒಂದು ಟೈಮ್ನಲ್ಲಿ ಹೊರಗಡೆ ಹೋಗಿದ್ವಿ, ಆ ಹೊರಸಂಚಾರ ಥರ ಹಾಗೆ ತೊಗೊಂಡೋಗಿದ್ವಿ ಅಲ್ಲಿಗೆ.
ಇರೋರೆಲ್ಲರೂ ಒಟ್ಟಿಗೆ ಕೂತು ತುಂಬ ಊಟ ಮಾಡೋದು ತುಂಬ ಚೆನ್ನಾಗಿತ್ತು.
ಅಲ್ಲಿ ನಾವು ಪಲಾವು, ಚಟ್ನಿ ಮತ್ತು ಬಜ್ಜಿ ಜೊತೆಗೆ ಊಟ ಮಾಡಿದ್ವಿ. ತುಂಬ ಟೇಸ್ಟಾಗಿತ್ತು, ಚೆನ್ನಾಗಿತ್ತು.
ನೀವು ಥರ ಟೆರೇಸ್ ಗಾರ್ಡನಲ್ಲಿ ಇದೇ ಥರ ಬೆಳೆಸಿ ಅದರ ರುಚಿ ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.